ಹಾಯ್ ನಮಸ್ತೆ friends, welcome to V L S truckvlogs. ಬನ್ನಿ ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವೆಲ್ಲಿದ್ದೀವಪ್ಪ ಅಂದ್ರೆ ಹೋಟೆಲಿಗೆ ಬಂದ್ವಿ. ಬೆಳಗ್ಗೆ ಫ್ರೆಶ್ ಅಪ್ ಎಲ್ಲ ಆಗಿ ಚಾ ಎಲ್ಲ ಕುಡ್ಕೊಂಡು ಹೋಗ್ಬೇಕಂತ ಬಂದ್ವಿ. ಚಾ ಕುಡ್ಕೊಂಡು ಗಾಡಿ ಹತ್ರ ಹೋಗೋಣ ಅಂತ. ಬೆಳ ಬೆಳಗ್ಗೆ ಚಾ ಮತ್ತು ಬಿಸ್ಕೆಟ ಬರ್ರಿ. ಇವಾಗ ಗಾಡಿ ಹತ್ರ ಬಂದೀವಿ. ಗಾಡಿದೆಲ್ಲ ಪೇಂಟ್ ಮಾಡ್ತಾ ಇದ್ದಾರೆ. ಫಸ್ಟಿಗೆ ವೈಟ್, ಇದ್ರ ಮ್ಯಾಗ ಇನ್ನೊಂದು ವೈಟ್ ಬರ್ತೈತಿ. ಇದ್ರ ಮ್ಯಾಗ ಇದು ವೈಟ್, ಪೂರ ವೈಟ್ ಬರುತ್ತೆ. ಇದ್ರ ಮ್ಯಾಗ ಇನ್ನೊಂದು ಕ್ವಾಲಿಟಿ ಬರುತ್ತೆ. ಅಂದ್ರೆ ಇದೇನು ಪೇಂಟಿಂಗ್ ಐತಲ್ಲ, ಈ ಥರ ಫಿನಿಶಿಂಗ್ ಬರ್ಬೇಕು. ಇದು ಕಂಪ್ನಿದು ಫಸ್ಟ್ ಕಂಪ್ನಿದು ಪೇಂಟಿಂಗ್ ಇದೆ, ಇದೇ ಥರ ಬರುತ್ತೆ. ಅಂದ್ರೆ ಇದು ಎಲ್ಲ ಹಳದಿ ಆಗೈತಿ, ಈ ಥರ ಫಿನಿಶಿಂಗ್ ಬರ್ಬೇಕು. ಅದಕ್ಕೋಸ್ಕರ ಈ ಬಿಳಿದು ಹೊಡಿತಾರೆ, ಇದ್ರ ಮ್ಯಾಗ ಮತ್ತೆ ಹೊಡಿತಾರೆ. ಪೇಂಟರ್ ನಾವು ಕೆಲಸ ಎಲ್ಲ ಫಾಸ್ಟ್ ಐತಿ, ಏನು ಅಡ್ಡಿ ಇಲ್ಲ. ಈ ಕಡೆ ತಲೆ ಕೊಡ್ತಿದ್ದೆ ನೋಡಿ ಹೆಂಗೆ. ಅಂದರೆ ಇಲ್ಲಿ ಒಂದು ಒಂದು ಫೂಟು ಬ್ರೌನ್ ಬರುತ್ತೆ, ಒಂದು ಫೂಟ್ ಒಂದು ಫೂಟ್ಗೇನು ಬ್ರೌನ್ ಬರುತ್ತೆ. ಮ್ಯಾಗಲೆಲ್ಲ ಫುಲ್ಲು. ಮತ್ತು ಇಲ್ಲೊಂದು ಹೆಸರು ಬರುತ್ತೆ, ಉದ್ದ ಅಡ್ಡ ಹೆಸರು ಬರೀಬೇಕು. ಗಾಡಿ ಪೇಂಟ್ ಕಂಟೈನರ್ದಂತೂ ಒಂದು ಕ್ವಾಲಿಟಿ ಆಗೈತಿ ಇವಾಗ. ಈ ಥರ ಕಾಣ್ತೈತೆ ನೋಡಿ, ದೂರಿಂದ ನೋಡಿದ್ರೆ ಈ ಥರ ಬೆಳ್ಳಗೆ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಇನ್ನೊಂದಾಗುತ್ತೆ. ಮೇಸ್ತ್ರಿ ಬಂಪರ್ ರೆಡಿ ಮಾಡಕ ಚೈನ್ ಪುಲಿ ತೊಗೊಂಬಂದನ. ಚೈನ್ ಪುಲಿ ಹಾಕಿ ಬಂಪರ್ ಸೀದಾ ಮಾಡೋ ಅಂತಂತ. ಅವ್ರು ಸರಿನೇ ಆಗೋಲ್ಲ, ಇದು ಕಂಪ್ನಿಯಿಂದ ಹೆವಿ ಬರುತ್ತಲ್ಲ, ಇದು ಒಳಗಡೆ ಹೋಗೈತಿ, ಇಷ್ಟು ಗ್ಯಾಪ್ ಡಿಫ್ರೆಂಟ್ ಬರತೈತಿ. ಇದು ನಮಗೆ ಇವಾಗ ಅದ್ರ ಲೆವೆಲ್ ಬರಬೇಕು. ಅದಕ್ಕೋಸ್ಕರ ಚೈನ್ ಪುಲಿ ತೊಗೊಂಬಂದು ಹೋಗಿ ಇದನ್ನ ಹಾಕಿ ಜಗ್ಗಿಸ್ಬೇಕು ಮುಂದ್ಗಡೆ. ಮತ್ತು ಪೇಂಟ್ ಒಂದು ಮಾಡತ್ತಾರ ಗಾಡಿ ಪೇಂಟ್. ಇವಾಗ ಒರಿಜಿನಲ್ ಕಲರ್ ಯಾವ ಥರ ಅಂದ್ರೆ, ಈಗ ನಾವು ಬೇಕಾಗಿದ್ದ ಕಲರ್ ಯಾವ ಥರ ಮಾಡ್ತೀವಿ, ವೈಟು ವೈಟ್ ಮ್ಯಾಗ ಈ ಥರ ಹೊಡ್ಯಾತ್ತಾರ ಇವಾಗ. ಈಗ ಈ ಥರ ಫಿನಿಶಿಂಗ್ ಬರುತ್ತೆ ಕಂಟಿನ್ಯೂರ್.
ಬಂಪರ್ ಸರಿ ಮಾಡೋದು ಟೆಕ್ನಿಕಲ್ ನೋಡ್ರಲ್ಲ, ಚೈನ್ ಪುಲಿ ಯಾಕೆ ಟೈಟ್ ಮಾಡೋದಲ್ಲ ನಾನು.
चैन पुली तुम्हारे पास थी नहीं, तो राज भाई राज भाई के उधर गया था, राज भाई के उधर तुम्हारे उधर नहीं मिली थी, तो राज भाई के उधर गया तो सुराली लगाया था। हाँ, तो सुराली से भी दस मिनट के लिए लेके आया, उसको वापस जाके दे रहा हूँ, काम में अटका हुआ था। हाँ, सुराली के पास था।
भाई उसको और दो नट लगा दो, सपोर्ट के लिए अच्छा होता है, नहीं तो क्या दोनों नट कट नहीं होने का.
हाँ।
ಅಂತೂ ಬಂಪರ್ ಅಂತ ಸೀದಾ ಆತ. ಈ ಥರ ಚೈನ್ ಹಾಕಿ ಹೀಟ್ ಮಾಡಿ ಸೀದಾ ಮಾಡಕತ್ತೀವಿ. ಟಾಟಾ ಕಂಪ್ನಿದು ಒರಿಜಿನಲ್ ಕಂಪ್ನಿದು ಅದು ಮೊದ್ಲೇಕಿಂದ, ಹಂಗಾಗಿ ಒಟ್ಟ ಬೆಂಡ್ ಆಗಿದ್ದು ಸೀದಾನ ಆಗತ್ತಿಲ್ಲ. ಕಂಪ್ನಿದು ಹೆವಿ ಇರ್ತವೆ ಜಾಸ್ತಿ. ಇವಾಗ ಆ ಗಾಡಿ ಹತ್ರ ಒಂದು ಹೊಂಟಿವಿ, ಲೈನ್ ಗಾಡಿ ಕಡೆ ನೋಡ್ಕೊಂಬರಕ, ಅವ್ರೇನು ಮಾಡ್ತಾ ಇದ್ದಾರ ಏನೇನು ಮಾಡ್ತಾ ಇಲ್ಲ ಅಂತ ಅಂತಂದು. ಈ ಗಾಡಿ ಹತ್ರ ಬಂದೀವಿ. ಕೆಲಸ ಏನೇನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದಾರ. ಚೆಸ್ಸಿ ಕಟ್ಟಾಗಿತ್ತು, ಚೆಸ್ಸಿದು ಇಲ್ಲೇ ರೋಡ್ ಅದಾರ. ಇವೆಲ್ಲ ಕಟ್ಟಾಗಿದೆ ನೋಡಿ. ಇವಾಗ ಮಧ್ಯಾಹ್ನ ಟೈಮ್ ಆಯಿತು, ಒಂದೂವರೆ ಆಯಿತು. ಅದಕ್ಕೋಸ್ಕರ ಊಟ ಮಾಡ್ಕೊಂಡು ಹೋಗ್ಬೇಕಂತ ಬಂದೀವಿ ಹೋಟೆಲಿಗೆ. ಊಟ ಏನಪ್ಪ ಅಂದ್ರೆ ಎರಡು ಥರ ಬಾಜಿ, ದಾಲು, ಚಪಾತಿ, ರೈಸು. ಇಲ್ಲಿ ಫಿಕ್ಸ್ ವೆಜ್ ಕೊಡ್ತಾರೆ, ಅದಕ್ಕೋಸ್ಕರ ಇಲ್ಲೇ ಬರ್ತೀನಿ ಜಾಸ್ತಿ. ಫ್ರೆಂಡ್ಸ್, ಇವಾಗೆಲ್ಲ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನೋಡಲ್ಲ ಪೇಂಟ್ ಮಾಡ್ಯಾರ ಗಾಡಿದು ಹೆಂಗೆ ಆ ಥರ ಪೇಂಟ್ ಆಗಿದೆ ನೋಡಿ, ಫುಲ್ಲು ವೈಟ್ ಈ ಥರ. ತಳಗ ಮತ್ತು ಇನ್ನೊಂದು ಒಂದು ಫೂಟ್ ಬೇರೆ ಕಲರ್ ಬರುತ್ತೆ, ಬ್ರೌನ್ ಕಲರ್. ಸೈಡ್ ಅಷ್ಟೇ ಬರುತ್ತೆ, ಹಿಂದ್ಗಡೆ ಬರಂಗಿಲ್ಲ. ನೋಡಿ ಹೆಂಗೆ ಕಾಣ್ತಾ ಇದೆ ಕಂಟೈನರ್. ಕಲರ್ ಮಾತ್ರ ಸಖತ್ತಾಗೈತಿ ನೋಡ್ರಿ. ಈ ಕಲರ್ ನೋಡಿ ಕಮೆಂಟ್ ಮಾಡ್ರಿ ಹೆಂಗೆ ಕಾಣ ಕಲರ್ ಅಂತಂದು.
ಮ್ಯಾಗ ಎ ಸಿ ಒಳಗೆ ಏನೇನು ಕಳ್ತನ ಆಗ್ಯಾವಪ್ಪ ಅಂದ್ರೆ ಮೇನ್ ಬೋರ್ಡ್ ಬರುತ್ತಿಲ್ಲ ಒಂದು ಲೆಫ್ಟ್ ಸೈಡ್ ಎಲ್ಲ ಸ್ವಿಚ್ ಎಲ್ಲ ಕಿತ್ತ ನೋಡಿಲ್ಲ, ಬೋರ್ಡ್ ಕಳ್ತನ ಆಗೈತಿ. ಹೊಳ್ಳಿ ಇಲ್ಲಿ ಎಲ್ಲ ಸ್ವಿಚ್ ಕಿತ್ಕೊಂಡೋಗ್ಯಾರ. ಇಲ್ಲಿ ಮೇನ್ ಮೇನ್ ಸ್ಪಾಟ್ಸ್ ಎಲ್ಲ ತೊಗೊಂಡೋಗ್ಯಾರ, ಈ ಕಡೆನೂ ತೊಗೊಂಡೋಗ್ಯಾರ. ಒಂದು ಬೋರ್ಡ ಐವತ್ತು ಸಾವಿರ ರೂಪಾಯಿ ಬೋರ್ಡ್ ಐತದ, ಬೋರ್ಡ್ಗೆ ಐವತ್ತು ಸಾವಿರ ರೂಪಾಯಿ. ಇದ್ರಾಗೂ ತೊಗೊಂಡೋಗ್ಯಾರ, ಅದ್ರಂದು ತಕೊಂಡೋಗ್ಯಾರ. ಇದ್ರಾಗೂ ಇಲ್ಲ, ಅದ್ರಾಗಂತೂ ಸೈಡ್ ಕ್ಯಾಪ್ಸ್ ಹತ್ರ ತೊಗೊಂಡೋಗ್ಯಾರ. ಇದ್ರಾಗ ಮೇನ್ ಮೇನ್ ಬೇಕಾಗಿದ್ದೆಲ್ಲ ತೊಗೊಂಡೋಗ್ಬಿಟ್ರ. ಐವತ್ತು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿಗೆ ಒಂದೊಂದು ಬೋರ್ಡ್ ಅದಾವು. ಈ ಎರಡು ಗಾಡಿಯಾಗೂ ಇಲ್ಲ ಬೋರ್ಡು ಅವೆಲ್ಲ. ಕಮ್ಸೆ ಕಮ್ಮಿ ಒಂದು ದೀಡ್ ಒಂದೂವರೆ ಲಕ್ಷ ರೂಪಾಯಿ ಹಿಂಗೆ ಖರ್ಚು ಅದಾವೆ ಗಾಡಿ. ಬರೀ ಎ ಸಿ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಅದಾವು. ಅದ್ರದ್ದು ಅಷ್ಟೇ ಸೇಮ್ ಬರ್ತೈತಿ, ಹೆಚ್ಚು ಕಮ್ಮಿ ಬರ್ಬೋದು, ಹೇಳಕ್ಕೆ ಬರಂಗಿಲ್ಲ. ಆ ಗಾಡ್ಯಾಗ ಏನೇನು ಆಗೈತೆ ಏನೇನು ಇಲ್ಲಿ ನೋಡ್ಬೇಕು. ಫ್ರೆಂಡ್ಸ್, ನಾನು ಇವಾಗ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಎ ಸಿ ಕವರಲ್ಲಿ ಬಿಚ್ತಾ ಇದ್ದೀನಿ ನೋಡಿ ಎಲ್ಲ. ಇವಾಗ ಒಂದು ಪೀಸ್ ಬಿಚ್ಚಿ ನೋಡಿದ್ದೆ, ಇದೊಂದು ಮ್ಯಾಗದ ಕ್ಯಾಪ್ ಇದೆ, ತಳಗಲ್ದ ಕ್ಯಾಪ. ಇವಾಗ ಇದು ಸಪ್ರೇಟು, ಇದು ಸಪ್ರೇಟು, ಇದು ಸಪ್ರೇಟು, ಇಷ್ಟು ಬೋಲ್ಟ್ ಇದೆ ನೋಡಿ. ಇಷ್ಟು ಬೋಲ್ಟು ಎಲ್ಲಂಗಿ ಪಾನ ಸಿಗಲಿಲ್ಲ, ಹೋಗಿ ತೊಗೊಂಬಂದು ಬಿಚ್ಚಾಕತ್ತೀನಿ ನಾನು. ಇವಾಗ ಒಂದಿಷ್ಟು ಬಿಚ್ಚಿನಿ, ಇನ್ನೊಂದಿಷ್ಟು ಅದಾವು. ಇವಾಗ ಒಂದಿಷ್ಟು ಬಿಚ್ಚಿದ್ರೆ ಇದು ಹೊರಗೆ ಬಂದು ಇದಕ್ಕಂದ್ರೆ ಇವಕ್ಕೂ ಪೇಂಟ್ ಮಾಡ್ಬೇಕಂತ ಮಾಡೀವಿ. ಅದಕ್ಕೆ ಅವ ಮೇಸ್ತ್ರಿ ಬ್ಯಾಡ ಅಂತಂದೆ, ಇಲ್ಲ ಪೇಂಟ್ ಮಾಡಿಬಿಡೋಣ, ಅವು ಎಲ್ಲ ಮಾಡಿ ಇದೊಂದಿಟ್ಟು ಮಾಡಿಬಿಡ ಅಂತಂದೆ. ಹಂಗಾರೆ ಬಿಚ್ಚಿ ಕೊಡು ನೀನ ನೋಡು ಹಿಂದಿನ ಕೆಲಸ ಅಂದ್ರೆ, ಹಾಗಾಗಿ ನಾನೇ ಬಿಚ್ಚಾಕತ್ತೀನಿ ಅಷ್ಟು ಕೆಲಸ. ಈ ಕೆಳಗಡೆ ಪೇಂಟ್ ಉಳಿದಿತ್ತು, ಅದಕ್ಕೋಸ್ಕರ ಇದು ಬಿಚ್ಚದಂಗೆ ಆತು, ಪೇಂಟ್ ಹೊಡೆದಂಗೆ ಆತು, ಹೊಳ್ಳಿ ಇದಕ್ಕೂ ಪೇಂಟ್ ಮಾಡ್ದಂಗೆ ಆತಂದ ಅಷ್ಟು ಬಿಚ್ಚು.
एसी दिखाओ, एसी दिखाओ कि एसी को भी कलर मारेगा, खोल दिए एसी को।
ऐसे भी भी कलर मारेगा, कलर मारने का भी सब अच्छे दिखेगा ना।
हाँ, एक रंग सब दिखेगा, अच्छा है।
ಹ್ಞೂ ಅಷ್ಟು ಬೋಲ್ಟ್ ಬಿಚ್ಚಿನಿ ಅವ್ರ, ಬಟ್ ಇನ್ನೊಂದು ನಾಲ್ಕೈದು ಬೋಲ್ಟ್ ಬಿಚ್ಚೋರು ತಳಗದವು, ಹಂಗಾಗಿ ಬೆಳಗ್ಗೆ ಎದ್ದು ಬಿಚ್ಚಬೇಕಂತ ಮಾಡೀನಿ. ಬರ್ರಿ, ಇದು ಇಂಜನ್, ಇದು ಮೂರು ಸಿಲಿಂಡ್ರ್ ಇಂಜನ್, ಇದು ಒಂದು ಎರಡು ಮೂರು ಮೂರು ಸಿಲಿಂಡ್ರ್ ಇಂಜನ್. ಇದು ಮೋಟ್ರ್, ಅದು ಎ ಸಿ ಕೂಲರ್ಟ್ರ್. ಏ ಭಾಳ ಅದಾವ, ಏನೇನು ಅದಾವ ಗೊತ್ತಿಲ್ಲ. ಎಲ್ಲ ಬಿಚ್ಚಿ ಕೆಲಸ ಮಾಡಕ್ಕೆ ತೊಗೊಂಡು ಹೋಗ್ತೀವಲ್ಲ, ಅವಾಗೆಲ್ಲ ಇದ್ರ ಬಗ್ಗೆ ಮಾಹಿತಿ ನಮಗೆ ಸಿಗುತ್ತೆ. ಆ ಗಾಡಿ ಬೆಂಗಳೂರಿಗೆ ಬಿಟ್ಟು ಬಂದೀನಿ, ಹೋಗಿ ತೊಗೊಂಬಂದೆ, ಎಲ್ಲ ಅಲ್ಲೇ ಐತದ. ಬರ್ರಿ ಹೋಗಿ ಚಾಗಿ ಕುಡ್ಕೊಂಬರೋಣಂತ, ಹೊತ್ತಂತ್ರ ಮುನುಗ್ತಿಲ್ಲೇ. ಫ್ರೆಂಡ್ಸ್, ಚಾ ಎಲ್ಲ ಕುಡ್ಕೊಂಡ್ ಬಂದ್ವಿ. ಬಟ್ ಇವಾಗ ಏನಪ್ಪ ಅಂದ್ರೆ ಎಲ್ಲ ಮೇಸ್ತ್ರಿ ಹೋಗ್ಯಾರ. ಈ ಮೇಸ್ತ್ರಿ ಮಧ್ಯಾಹ್ನದಾಗ ಕೈ ಕೊಟ್ಟೋಗ್ಯಾನ ನನಗೆ. ಹೆಂಗಪ್ಪ ಅಂದ್ರೆ ಆ ಬಂಪರ್ ಸೀದಾ ಮಾಡಿದ್ವಿ, ಚೈನ್ ಪುಲಿ ಕೊಟ್ಟು ಬರ್ತೀನಿ ಅಂತ ಹೋದ, ಹೊಳ ಬಂದೇ ಇಲ್ಲ. ಇವ್ನು ಸಾಮಾನು ಇಲ್ಲೇ ಹೊರಗದಾವು, ಆಜು ಬಾಜುರು ಹೇಳಕತ್ತಾರ ಇವ್ನು ಸಾಮಾನು ಸದ್ರ ಒಳಗಿಟ್ಟೋಗಿಲ್ಲ, ಹಂಗೆ ಹೋಗ್ಯಾನ ನಾವು ಅಂತಂದು. ಏನು ಮಾಡೋದಪ್ಪ, ಬರ್ರಿ ನಾವು ಹೋಗಿ ಸ್ನಾನ ಗೀನ ಮಾಡ್ಕೊಂಬರೋನು. ಏನಾಗತ್ತಪ್ಪ ಅಂದ್ರೆ ನೈಟ್ ಸ್ನಾನ ಮಾಡಿ ಮಲಗೋದ್ರಿಂದ ಆರಾಮಾಗಿ ನಿದ್ದೆ ಆಗುತ್ತೆ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೇವಲ್ಲ, ಸಂಜೆನ ಬಿಸಿಲು ಗಾಳಿ ಅಲ್ಲಿ ಅಡ್ಡಾಡು ಇಲ್ಲಿ ಹೊರಗೆ ಅಡ್ಡಾಡೋದ್ರಾಗ ಮತ್ತು ನಾವು ಅದ ಗತಿ ಆಗ್ಬಿಡ್ತೀವಿ. ಡಬಲ್ ಡಬಲ್ ಅಂದರೂ ಜಳಕ ಮಾಡೋಕೆ ಬೇಸರ. ಅದ್ರಾಗ ಇಲ್ಲಿ ನೀರಿನ ಸಮಸ್ಯೆ ಡಾಬಾದಾಗ ಅಲ್ಲಿ ಇಲ್ಲೇ. ಅದಕ್ಕೋಸ್ಕರ ನೈಟ್ ಟೈಮ್ ಒಂದು ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ಬಟ್ಟೆ ಗಿಟ್ಟೆ ತೊಳೆದು ಹಾಕ್ಕೊಂಡು ಮಲ್ಕೊಂಬಿಡ್ತೀನಿ. ಬೆಳಗ್ಗೆ ಎದ್ದು ಮತ್ತೆ ಕೆಲಸ ಸ್ಟಾರ್ಟ್. ಮೇಸ್ತ್ರಿಲೇ ಬಿಟ್ಟಾಗ ನೋಡ್ರಿ, ಗ್ಯಾಸ್ ಪೈಪ್, ಸಿಲಿಂಡ್ರ್, ಪಾಣ, ಲಿವರ್ ಇಲ್ಲೇ ಅದಾವೆ. ಈಗ ಇದು ಲಿವರ್ ಇಲ್ಲೇ ಬಿದ್ದೈತಿ. ಸ್ಪಾನರ್ ಇಲ್ಲಿ ಇಲ್ಲಿ ಗಾಡಿ ಮುಂದೆ ಹಂಗೆ ಅದ ನೋಡ್ರಿ. ಈಗ ಈ ಸ್ಪಾಣ ಇಲ್ಲೇ ಐತಿ, ಈ ಸ್ಪಾಣ ಇಲ್ಲೇ ಐತಿ, ಹತೋಟಿ ಇಲ್ಲೇ ಐತಿ. ಭಾಳ ನಾ ಫೋನ್ ರಿಸೀವ್ ಹಚ್ಚಿದ್ರು ಫೋನ್ ರಿಸೀವ್ ಮಾಡಿಲ್ಲ. ಈಗ ಹಿಂಗತೆ ಮಾಡ್ತದೆ ಸರ್ ಅವ್ರ ಸತಿ ಬೇರೆ ಹೋದ್ರು ಮ ಆಜು ಬಾಜು ಕೆಲಸ ನಾವು ಬೇರೆ ಕಡೆ ಬಿಡ್ಬೇಕು ಇತ್ತು. ಈಗ ಏನಾಗೈತೆ ಅಂದ್ರೆ ಅರ್ಧ ಕೈ ಇಟ್ಬಿಟ್ಟಾನ, ಅರ್ಧ ಮಾಡ್ಯಾನ, ಇನ್ನೊಂದಿಟ್ಟು ಐತಿ, ಇನ್ನೊಂದಿಟ್ಟು ಮಾಡಿದ್ರೆ ಮುಗಿದು ಹೋಗುತ್ತಾ. ಅದಕ್ಕೋಸ್ಕರ ನಾವು ಇದು ಗಾಡಿನೂ ಹೋಗಂಗಿಲ್ಲ. ಈಗ ರೇಡಿಯೇಟ್ರ್ ಬಿ ಎಲ್ಲ ಬಿಚ್ಚೀವಿ, ರೇಡಿಯೇಟ್ರ್ ಹಾಕಿದಾಗ ಗಾಡಿ ಮುಂದಕ್ಕೆ ಹೋಗುತ್ತಿದ್ದು. ಅದ ಒಂದು ಕಾರಣಕ್ಕೆ ನಾವು ಅವ್ನ್ಗೆ ಮತ್ತೆ ಗಂಟೆ ಬೀಳಕತ್ತೀವಿ. ಇಲ್ಲಾಂದ್ರೆ ನಾವು ಕಿತ್ಕೊಂಡು ಬೇರೆ ಕಡೆ ಹೋಗಿಬಿಡ್ತಿದ್ವಿ. ಈ ಗಾಡಿದು ಸ್ವಲ್ಪ ಐತಿ, ಈಟ್ ಕೆಲ್ಸಕ್ಕೆ ಕೈ ಹಿಡ್ಕೊಂಡು ನಿಂತ್ಬಿಟ್ಟಾನ. ಇದಕ್ಕೆ ಹಿಂದೊಂದು ಬಂಪರ್ ಹಾಕಿಬಿಟ್ರೆ ಮುಗಿದು ಹೋಗ್ತೈತಿ, ಭಾಳ ಕೆಲಸ ಇಲ್ಲ. ಒಳಗಲ್ದು ಫೈಬರ್ ಅದು ಪ್ಲೌಡ್ ಎಲ್ಲ ಹಾಕ್ಸೋದೈತಿ, ಪ್ಲೌಡ್ ನಾವು ಬೇರೆ ಕಡೆ ಹಾಕಿಸ್ತೀವಿ, ಇಲ್ಲಿ ಅಂತೂ ಹಾಕಂಗಿಲ್ಲ. ಬಾಕಿದೆಲ್ಲ ಪೇಂಟ್ ಗೀಂಟ್ ಲಾಂಬಿ ತುಂಬಿ ಅವ್ರು ಮಾಡ್ತಾರೆ. ವೈರಿಂಗ್ ಬೇರೆ ಸಪ್ರೇಟಾಗಿ ಮಾಡಿಸ್ತೀವಿ, ಗ್ಲಾಸು ರಬ್ಬರ್ ನಾವು ಹಾಕ್ಸಕತ್ತೀವಿ ಸಪ್ರೇಟಾಗಿ. ಅವ್ನು ಭಾಳ ಕೆಲಸ ಇಲ್ಲ ಇದ್ರಾಗ, ಆದರೂ ಆಟ ಮಾಡೋಕೆ ಹಿಡ್ಕೊಂಡು ನಿಂತ್ಬಿಟ್ಟು ನಾವು ಪೇಂಟ್ ನಾವು ಸತ್ತರ ಬೇಯಾಕತ್ತಾನ ಅವಂಗೆ, ನಮ್ಮ ಕೆಲಸ ಸತ್ರ ನಿಂದಿರ್ತ ಅವ್ನ ಸಂಬಂಧ ಅನ್ನೋ ಥರ. ಏನು ಮಾಡೋದು ಹಿಂಗೆ ನಮಗೇನು ಗೊತ್ತಿರುತ್ತ, ಫಸ್ಟ್ ಟೈಮು ಏನೋ ಮಾಡ್ತಾರಪ್ಪ ಅಂತ ಕೊಟ್ಟಿವೆ, ಇವ್ರು ನೋಡಿದ್ರೆ ಹಿಂಗೈತೆ ಆಟ ಹಿಡ್ಕೊಂಡು ನಿಂತ್ಬಿಟ್ರೆ ಹಿಂಗೆ ಆಗೋದು. ಒಂದು ಫಸ್ಟ್ ಟೈಮ್ ಎಲ್ಲ ಮಾಡ್ತಿರ್ತೀವಲ್ಲ, ಹಿಂಗಾಗಿ ಸಮಸ್ಯೆ ಆಕ್ಕವು. ಫ್ರೆಂಡ್ಸ್, ಇವಾಗೆಲ್ಲ ಸ್ನಾನ ಗೀನ ಎಲ್ಲ ಮಾಡ್ಕೊಂಬಂದೆ, ಫುಲ್ ಅರ್ಬಿ ಎಲ್ಲ ತೊಳೆದಾಕಿ ನೋಡಿ ಇಲ್ಲೆಲ್ಲ ಇಲ್ಲೇ ಇರ್ತಾವೆ. ಬನ್ನಿ ಇವಾಗ ಹೋಗಿ ಊಟ ಗೀಟ ಮಾಡ್ಕೊಂಬರೋಣ.
ಇವಾಗ ಊಟ ಮಾಡೋಕೆ ಮಧ್ಯಾಹ್ನ ಊಟ ಮಾಡೋಕೆ ಬಂದಿದ್ವಲ್ಲ, ಅದೇ ಹೋಟೆಲಿಗೆ ಬಂದ್ವಿ. ಇಲ್ಲೇ ಇವತ್ತು ನೈಟ್ ಊಟ ಮಾಡ್ಕೊಂಡು ಹೋಗ್ಬೇಕಂತ. ಬನ್ನಿ ಊಟ ಮಾಡ್ಕೊಂಡು ಹೋಗೋಣ ಇವಾಗ. ಊಟ ಏನಪ್ಪ, ಆಲೂ ಬಾಜಿ, ಸಬ್ಜಿ ಮತ್ತು ದಾಲು, ರೋಟಿ, ಚಪಾತಿ.
ಫ್ರೆಂಡ್ಸ್, ಇವಾಗ ಊಟ ಗೀಟ ಎಲ್ಲ ಮಾಡ್ಕೊಂಡು ಗಾಡ್ಯಾಗ ಬಂದೀನಿ, ಆರಾಮಾಗಿ ಫ್ಯಾನ್ ಹಚ್ಕೊಂಡಿನಿ. ಇವಾಗ ಸೀದಾ ಮಲ್ಕೊತೀನಿ. ಮತ್ತು ನೆಕ್ಸ್ಟ್ ಏನಪ್ಪ ಅಂದರೆ ನಾನು ನಾಳೆ ಬೆಂಗ್ಳೂರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಾಕತ್ತೀನಿ ವಾಪಸ್ಸು. ಯಾಕಂದರೆ ಈ ಗಾಡಿದು ನಾಳೆ ಫೈನಲ್ ಮಾಡಿ ಫಿನಿಶ್ ಮಾಡಿ ಕೊಟ್ಬಿಡ್ತೀವಿ ಅವ್ರಿಗೆ, ಅವ್ರು ಮಾಡಲಿ. ಆ ಗಾಡಿದು ಮಾಡ್ಬೇಕಾದ್ರೆ ನಾಲ್ಕೈದು ದಿನ ಮಾಡ್ತಾರೆ, ಮಾಡಲಿ. ಆ ಗಾಡಿ ರೆಡಿ ಆಗ್ಬೇಕಾದ್ರೆ ನಾಲ್ಕು ದಿನ ಬೇಕು. ಹಾಗಾಗಿ ಅಲ್ಲಿ ದಿನ ನಾವು ಬೆಂಗ್ಳೂರಿಗೆ ಹೋಗೋಣ. ಆ ಬೆಂಗ್ಳೂರಿಗೆ ಹೋಗಿ ಅಲ್ಲೊಂದು ಗಾಡಿ ಐತಲ್ಲ, ಆ ಗಾಡಿಗೆ ಏನೇನಾಗೈತಿ ಏನೇನು ನೋಡಿಲ್ಲ, ವಾಪಸ್ ಮನ್ ಬಿಟ್ಟು ಹೊಳ್ಳಿ ಹೋಗಿಲ್ಲ. ಅದಕ್ಕೋಸ್ಕರ ಇವಾಗ ಹೊಳ್ಳಿ ರಿಟರ್ನ್ ಹೋಗ್ಬೇಕಂತ ಮಾಡೀನಿ. ಸೊ ನೋಡೋಣ ನಾಳೆ ಏನಾಗುತ್ತಂತ. ಸೊ ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care friends.